ನಮಸ್ಕಾರ ಸ್ನೇಹಿತರೆ, ಇದನ್ನ ಒಂದು ಪುಟ್ಟ ನೀತಿ ಕಥೆ ಕೇಳೋಣ. ಒಂದು ತೋಟದ ಹಾದಿ, ಹಾದಿ ಬಳಿಯ ಮರದ ರೆಂಬೆ ಮೇಲೆ ಗಿಣಿರಾಮ ಕೂತಿರ್ತಾನೆ. ಆ ಗಿಣಿರಾಮ ಆ ದಾರಿಯಲ್ಲಿ ಬೆಳೆದಂತಹ ಹುಲ್ಲನ್ನು ಪ್ರಶ್ನೆ ಮಾಡಿ ಕೇಳುತ್ತೆ, ಅಣ್ಣ, ಜನ ಪ್ರತಿನಿತ್ಯವೂ ನಿನ್ನನ್ನು ತುಳಿದು ತುಳಿದು ನಡೆದಾಡ್ತಾರೆ, ಆದರೂ ನೀನು ಸ್ವಲ್ಪನೂ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ, ಕೋಪಗೊಳ್ಳಲ್ಲ, ಇದಕ್ಕೆ ಬದಲಾಗಿ ಚಿಗುರೊಡೆಯುತ್ತೀಯ, ಇದು ಹೇಗೆ ಸಾಧ್ಯ? ಇದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳುತ್ತೆ. ಅದಕ್ಕೆ ಹುಲ್ಲು ಆ ಗಿಣಿರಾಮನಿಗೆ ಹೇಳುತ್ತೆ, ನೋಡು ಗಿಳಿರಾಮ, ಜನ ನನ್ನನ್ನು ಎಷ್ಟು ತುಳಿದ್ರೂ ಬೆಳೆಯುವ ಸಾಮರ್ಥ್ಯ ನನ್ನಲ್ಲಿದೆ ಅಂದರೆ ಅದು ನನ್ನ ಗುಣ ಅಲ್ಲವೇನು? ಅವರ ತುಳಿತ ನನ್ನ ಸಾಮರ್ಥ್ಯವನ್ನು ಕುಗ್ಗಿಸುತ್ತೇನು? ಅದಕ್ಕೆ ಬದಲಾಗಿ ಅವರು ತುಳಿದಷ್ಟು ನನಗೆ ಬೆಳೆಯಬೇಕೆಂಬ ಹಂಬಲ, ಆಸೆ ಚಿಗುರೊಡೆಯುತ್ತಾ ಹೋಗುತ್ತೆ. ಹಾಗಾಗಿ ನಾನಿನ್ನು ಭೂಮಿ ಮೇಲೆ ಚಿಗುರೊಡೆಯುತ್ತಾ ಇದ್ದೇನೆ, ನನ್ನನ್ನು ತುಳಿದವರು ಎಲ್ಲೋ ಮರೆಯಾಗಿ ಹೋಗಿದ್ದಾರೆ ಅಂತ ಹೇಳುತ್ತೆ. ಇದು ನಮ್ಮ ಮನುಷ್ಯನ ಗುಣಕ್ಕೂ ಕೂಡ ಹೆಚ್ಚಾಗಿ ಹೋಲಿಕೆ ಆಗೋದ್ರಿಂದ ಈ ಗುಣವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಲ್ಲವೇ? ಧನ್ಯವಾದಗಳು.